ಜಿಂದಾಬಾದ್, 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 ಜಿಂದಾಬಾದ್. S D P I ಜಿಂದಾಬಾದ್, S D P I ಜಿಂದಾಬಾದ್. ಮುರ್ದಾಬಾದ್, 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 ಮುರ್ದಾಬಾದ್. U P government ಮುರ್ದಾಬಾದ್, U P government ಮುರ್ದಾಬಾದ್. ಯೋಗಿ ಸರ್ಕಾರ ಮುರ್ದಾಬಾದ್, ಯೋಗಿ ಸರ್ಕಾರ ಮುರ್ದಾಬಾದ್, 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 ಮುರ್ದಾಬಾದ್. ಬುಲ್ಡೋಸರ್ ಸರ್ಕಾರ ಮುರ್ದಾಬಾದ್, ಜಿಂದಾಬಾದ್, ಜಿಂದಾಬಾದ್. S D P I ಜಿಂದಾಬಾದ್, S D P I.
ಇವತ್ತು ತುಮಕೂರಲ್ಲಿ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಯಿಂದ ಒಂದು ಪ್ರತಿಭಟನೆ ಮಾಡ್ತಾ ಮಾಡಿದ್ದೀವಿ. ಯು ಪಿ ಸರ್ಕಾರ ಸಂಬಲಲ್ಲಿ ಏನು ಒಂದು ಪ್ಲಾನಿಂಗ್ ಮರ್ಡರ್ ಮಾಡಿದೆ, ಐದು ಯುವಕರು ಎನ್ಕೌಂಟರ್ ಮಾಡಿದ್ದಾರೆ ಗೋಲಿಬಾರಲ್ಲಿ. ಅದು ಒಂದು ಪ್ರೀ ಪ್ಲಾನ್ ಆಗಿದೆ. ಬುಲ್ಡೋಸರ್ ಬಾಬಾ ಯು ಪಿಯಲ್ಲಿ ಕುತ್ಕೊಂಡು ಮಸೂತಿ ಮೇಲೆ ದೌರ್ಜನ್ಯ ಮಾಡಿ ಒಂದು ಮುಸ್ಲಿಂ ಸಮುದಾಯಕ್ಕೆ ಒಂದು ಟಾರ್ಗೆಟ್ ಮಾಡ್ತಾರೆ. ಇದು ಜಾಸ್ತಿ ಜನ ನಡೆಯಲ್ಲ. ಇದು ಏನಿದೆ ಎಲ್ಲ ಸಂವಿಧಾನ ಬಗ್ಗೆ ಎಲ್ಲರೂ ಒಂದು ಪಾಠ ಹೇಳ್ಕೊಂಡು ಬರ್ತಾರೆ. ಅದು ಅವಾಗ ಅವರು ಅದೇ ಸಂವಿಧಾನವನ್ನು ಪಾಲನೆ ಮಾಡಲ್ಲ. ಏನು ನೈನ್ಟೀನ್ ನೈಂಟಿ ಒನ್ ಆ್ಯಕ್ಟ್ ಏನಿದೆ, ನೈನ್ಟೀನ್ ಫಾರ್ಟಿ ಸೆವೆನ್ನಲ್ಲೇ ಎಲ್ಲ ಏನೇನು ಮಸೂದಿ ಇದೆ, ಏನೇನು ದೇವಸ್ಥಾನಗಳಿದೆ, ಏನೇನು ಕ್ರಿಶ್ಚಿಯನ್ ಇದೆ, ಎಲ್ಲ ಹಾಗೆ ಇರಬೇಕು ಅಂತ ಒಂದು act nineteen ninety one act pass ಮಾಡಿದ್ಮೇಲೆ ತಿರ್ಗಾ ಇವಾಗ ಯಾರೋ ಒಬ್ಬ ದುಷ್ಕರ್ಮಿ ಹೋಗಿ ಒಂದು ಪಿಟಿಷನ್ ಹಾಕ್ತಾನೆ, ಇದರಲ್ಲಿ ಈ ಮಸೂತಿ ನಮಗೆ ಬರಬೇಕು, ಇದರಲ್ಲಿ ಏನೋ ಶಿವನ ದೇವಸ್ಥಾನ ಇದೆ ಅಂತ ಒಂದು ಪಿಟಿಷನ್ ಹಾಕಿದ ತಕ್ಷಣ ಅದಕ್ಕೆ ಅವತ್ತೇ ಇವರು ಸರ್ವೆಗೆ ಆರ್ಡರ್ ಮಾಡ್ತಾರೆ. ಇದು ಎಲ್ಲ ಸೇರಿ ಒಂದು ಒಂದು ಷಡ್ಯಂತ್ರ ರಚಿಸ್ತಾರೆ. ಅದು ಈ ಷಡ್ಯಂತ್ರದಲ್ಲಿ ಐದು ಯುವಕರ ಮರಣ ಆಗಿದೆ. ಇದಕ್ಕೆ ನಾವು ಏನು ಹೇಳ್ತಾ ಇದೀವಿ ಅಂದರೆ, ಇವ್ರಿಗೆ ನ್ಯಾಯ ಬೇಕು, ನ್ಯಾಯ ಸಿಗಬೇಕು, ಪರಿಹಾರ ಕೊಡಬೇಕು. ಇವ್ರ ಕುಟುಂಬಕ್ಕೆ ಎಲ್ಲ ಏನು ಪರಿಹಾರ ಐವತ್ತು ಲಕ್ಷ ಒಬ್ಬನಿಗೆ ಪರಿಹಾರ ಕೊಡಬೇಕು, ಇವ್ರಿಗೆ ನ್ಯಾಯ ಕೊಡಬೇಕು. ಯಾರು ಪೊಲೀಸರು ಗೋಲಿಬಾರ್ ಮಾಡಿದ್ದಾರೆ ಅವ್ರಿಗೆ ಸಸ್ಪೆಂಡ್ ಮಾಡಬೇಕು. ಇದು ಎಸ್ ಡಿ ಪಿ ಐಯಿಂದ ಒಂದು ನಾವು ಪ್ರೊಟೆಸ್ಟ್ ಮಾಡಿ ಇದೊಂದು ಮಾಡಿದ್ದೀವಿ.
ಏನು ನಮ್ಮ Social Democratic Party of India ವತಿಯಿಂದ ಇವತ್ತು ನಾವು ತುಮಕೂರು ನಗರ ಟೌನ್ ಹಾಲಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು. ಈ ಪ್ರತಿಭಟನೆ ಮಾಡುವಂಥ ವಿಚಾರ ತಮಗೆಲ್ಲ ಗೊತ್ತಿದೆ. ಯಾವ ರೀತಿ ನವೆಂಬರ್ ಇಪ್ಪತ್ನಾಲ್ಕರಲ್ಲಿ ಸಂಬಲ್ ಯು ಪಿ ಸರ್ಕಾರ ಯು ಪಿನಲ್ಲಿ ಸಂಬಲ್ ಇಲಾಖೆಯಲ್ಲಿ ಶಾಹಿ ಜಾಮಿಯಾ ಮಸೀದಿಯನ್ನು ಆ ಸರ್ವೆ ನೆಪದಲ್ಲಿ ಹೋಗಿ ಆ ನಾ ಐದು ಜನ ಯುವಕರ ಮೇಲೆ ಆ ಗುಂಡಿನ ದಾಳಿ ಮಾಡಿ ಗೋಲಿ ಫೈರ್ ಮಾಡಿ ಐದು ಜನ ಯುವಕರನ್ನು ಕೊಂದಾಕಿದ್ದಾರೆ. ಅದರ ಅಂಗವಾಗಿ ಖಂಡಿಸಿ ನಾವು ಇವತ್ತು ಒಂದು ಪ್ರತಿಭಟನೆಯನ್ನು ಮಾಡಿದ್ದೀವಿ.
ಏನಿವತ್ತು ನಮಗೆ ಒಂದು ಕಾನೂನು ಕೂಡ ಇದೆ, ಸಾವಿರದ ಒಂಬೈನೂರು ಪ್ಲೇಸಸ್ ವರ್ಷಿಪ್ ಆ್ಯಕ್ಟ್ ಅಂತ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಒಂದು ಕಾನೂನಿದೆ. ಏನು ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ಸಿಕ್ಕ ನಂತರ ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಲ್ಲಿ ಅದರ ಹಿಂದೆ ಏನೇನು ಯಾವ ರೀತಿ ಅದು ಮಸೀದಿನೇ ಆಗಲಿ, ಅದು ದೇವಸ್ಥಾನನೇ ಆಗಿರಲಿ, ಅದು ದರ್ಗಾ ಆಗಿರಲಿ, ಇಲ್ಲ ಚರ್ಚ್ ಆಗಿರಲಿ, ಗುರುದ್ವಾರ ಆಗಿರಲಿ, ಯಾವ್ದು ಯಾವ ರೀತಿ ಯಥಾಸ್ಥಿತಿ ಏನಿದೆ ಅದೇ ರೀತಿ ಕಾಪಾಡಬೇಕು. ಯಾವುದು ಬಾಬರಿ ಮಸೀದಿ ಹೊರತುಪಡಿಸಿ ಅದೇ ರೀತಿ ಬೇರೆದು ಯಾವುದಕ್ಕೂ ಯಾವುದೇ ಒಂದು ಯಾರೇ ಒಂದು ಅರ್ಜಿ ಹಾಕಿದ್ರು ಕೂಡ ಆ ಅರ್ಜಿಗೆ ಯಾವುದು ಮಾನ್ಯತೆ ಇಲ್ದಲೆ ಅದೇ ಯಥಾಸ್ಥಿತಿ ಕಾಪಾಡಬೇಕಂತ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಕಾನೂನು ಕೂಡ ಇದ್ರೂ ಕೂಡ ಏನು ಇವತ್ತು ಇಪ್ಪತ್ನಾಲ್ಕನೇ ತಾರೀಕು ನವೆಂಬರ್ ಇಪ್ಪತ್ನಾಲ್ಕಕ್ಕೆ ಹತ್ತೊಂಬತ್ತನೇ ತಾರೀಕು ಒಬ್ಬರು ಹೋಗಿ ಒಂದು ವ್ಯಕ್ತಿ ಅರ್ಜಿ ಹಾಕ್ತಾರೆ, ಈ ಇಲ್ಲಿ ದೇವಸ್ಥಾನ ಇತ್ತು ಅಂತ. ಆದರೆ ಅದೇ ದಿನ ಆದೇಶ, ನ್ಯಾಯಾಧೀಶರು ಆದೇಶ ಕೊಡ್ತಾರೆ, ಅದೇ ದಿನ ಅದೇ ದಿನ ಎಲ್ಲ ಸರ್ವೆನೂ ಆಗೋಗ್ಬಿಡ್ತೈತೆ. ಹತ್ತೊಂಬತ್ತನೇ ತಾರೀಕು ಹೋಗಿ ಸರ್ವೆ ಮಾಡಿದಾಗ ಯಾವುದೇ ಗಲಭೆ ಇರಲಿಲ್ಲ, ಶಾಂತಿಯುತವಾಗಿ ಸರ್ವೆ ಮಾಡೋದಕ್ಕೆ ಅವಕಾಶ ಕೊಟ್ಟರು, ಸರ್ವೆ ಮಾಡ್ಕೊಂಡು ಬಂದರು. ಆದರೂ ಕೂಡ ಆಮೇಲೆ ತಿರ್ಗಾ ಒಂದಿನ ಗ್ಯಾಪ್ ಸಿಕ್ಕ ನಂತರ ಇಪ್ಪತ್ನಾಲ್ಕನೇ ತಾರೀಕಿಗೆ ಒಂದು ಸಂಚು ರೂಪಿಸಿದ್ರು. ಯಾವ ರೀತಿ ನಾವು ಗಲಭೆ ಅಲ್ಲಿ ಮಾಡಬೇಕು, ಯಾವ ರೀತಿ ಅಲ್ಲೋಗಿ ಅವರು ಯುವಕರಿಗೆ ಪ್ರಚೋದನೆ ಕೊಟ್ಟು ಈ ಯಾವ ರೀತಿ ಅವ್ರ ಮೇಲೆ ನಾವು ದೌರ್ಜನ್ಯ ಮಾಡಬೇಕಂತ ಈ ಒಂದು ಎಲ್ಲ ಪ್ರೀ ಪ್ಲಾನ್ ಮಾಡಿ ಯಥಾಸ್ಥಿತಿ ಒಂದು ಸಂಚು ರೂಪಿ ಇಪ್ಪತ್ನಾಲ್ಕನೇ ತಾರೀಕು ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಆರೂವರೆಗೆ ಹೋಗ್ತಾರೆ. ನಿಜವಾಗ್ಲೂ ಹೋದಂಥ ಅಧಿಕಾರಿಗಳಿಗಾಗಿರ್ಬೋದು ಮತ್ತು ಯು ಪಿ ಪೊಲೀಸ್ ಅಧಿಕಾರಿಗಳಿಗಾಗಿರ್ಬೇಕು, ನಾಚಿಕೆ ಆಗಬೇಕು. ಬೆಳಿಗ್ಗೆ ಆರೂವರೆಗೆ ಹೋಗಿ ಅಲ್ಲಿ ಹೋಗಿ ಗಲಭೆ ಸೃಷ್ಟಿ ಮಾಡಿ ಅಲ್ಲಿ ಜನಗಳ ಮೇಲೆ ಅವ್ರು ತಾಂಬಂದಿದೆ ಕಲ್ ತೂರಾಟ ಮಾಡಿದ್ರು ಅಂತ ಹೋಗಿ ಅವ್ರ ಮೇಲೆ ಗೋಲಿಬಾರ್ ಮಾಡಿ ಐದು ಜನ ಯುವಕರಿಗೆ ಕೊಂದಾಕಿದ್ದಾರೆ. ಇವತ್ತು ನಾವು Social Democratic Party of India ವತಿಯಿಂದ ನಾವು ಖಂಡಿಸ್ತೀವಿ. ಮತ್ತೆ ನಮ್ಮ ಒತ್ತಾಯ ಏನಂದ್ರೆ, ನಮಗೆ ಐದು ಜನಕ್ಕೆ ನ್ಯಾಯಯುತವಾಗಿ ಏನು ಅವ್ರಿಗೆ ಪರಿಹಾರ ಕೊಡಬೇಕು, ಅವ್ರಿಗೆ ಪರಿಹಾರ ಐ ಒಬ್ಬನಿಗೆ ಐವತ್ತೈವತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡಬೇಕು ಅನ್ನೋದು ನಮ್ಮ ಪಕ್ಷದ ವತಿಯಿಂದ ನಾವು ಒತ್ತಾಯಿಸ್ತಾ ಇದ್ದೀವಿ. ಇದೇ ರೀತಿ ನೀವು ಕಾನೂನು ಉಲ್ಲಂಘನೆ ಮಾಡ್ಕೊಂಡು ಏನು ನಾವು ಕಾನೂನಿದೆ ಸಾವಿರದ ಒಂಬೈನೂರ ತೊಂಬತ್ತೊಂದು ಪ್ಲೇಸಸ್ ವರ್ಷಿಪ್ ಆ್ಯಕ್ಟು, ಅದಕ್ಕೆ ತಗೊಂಡು ಯಾವುದೇ ಒಂದು ಯಾವುದೇ ಒಂದು ಅದು ದೇವಸ್ಥಾನಕ್ಕೆ ಆಗಲಿ ಮಸೀದಿಗೆ ಆಗಲಿ ಯಾವುದೇ ರೀತಿ ಮುಂದೆ ನಡೀಕೂಡ್ದು ಅನ್ನೋದು ನಮ್ಮ ಒಂದು ಒತ್ತಾಯ. ನನ್ನ ಹೆಸರು ಮುಖ್ತಾರ್ ಅಹಮದ್ ಅಂತ, Social Democratic Party of India Tumakuru ಜಿಲ್ಲಾ ಜಿಲ್ಲಾ ಸಮಿತಿ ಸದಸ್ಯನಾಗಿದ್ದೀನಿ.